ಎಲ್ರಿಗೂ ನಮಸ್ಕಾರ, ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ಖಗೋಳ ಘಟನೆ ಬಗ್ಗೆ ಮಾತಾಡೋಣ ಅನ್ಕೊಂಡಿದ್ದೀವಿ.
ಹೌದು, ಚಂದ್ರಗ್ರಹಣ.
ಹೌದು.
ಇದು ಸೆಪ್ಟೆಂಬರ್ 7, 2025, ದಿನ ಬಂದು ಭಾನುವಾರ.
ಸರಿ.
ಅದು ಭಾದ್ರಪದ ಮಾಸದ ಶುದ್ಧ ಪೂರ್ಣಿಮೆ ದಿನ.
ಯಾವ ತರಹದ ಗ್ರಹಣ ಇದು ಸ್ಪೆಸಿಫಿಕ್ ಆಗಿ?
ಇದು ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಹೇಳಿದ್ದಾರೆ. ಅಂದ್ರೆ ರಾಹುವಿಂದಾಗುವ ಗ್ರಹಣ ಅಂತ ಅರ್ಥ.
ಓಕೆ. ಟೈಮಿಂಗ್ಸ್ ಬಗ್ಗೆ ಖಚಿತ ಮಾಹಿತಿ ಇದೆಯಾ? ಯಾವಾಗ ಸ್ಟಾರ್ಟ್, ಯಾವಾಗ ಎಂಡ್?
ಇದೆ. ಗ್ರಹಣ ಸ್ಪರ್ಶಕಾಲ ಅಂದ್ರೆ ಶುರುವಾಗೋದು ರಾತ್ರಿ 9:57ಕ್ಕೆ. ಗ್ರಹಣದ ಮಧ್ಯಕಾಲ ಅಂದ್ರೆ ಪೀಕ್ ಇರೋದು ರಾತ್ರಿ 11:32ಕ್ಕೆ, 11:32 PM.
ಸರಿ.
ಇನ್ನು ಗ್ರಹಣ ಮೋಕ್ಷಕಾಲ ಅಂದ್ರೆ ಪೂರ್ತಿ ಮುಗಿಯೋದು ಮರುದಿನ ಸೆಪ್ಟೆಂಬರ್ 8 ಬೆಳಗ್ಗಿನ ಜಾವ 1:27ಕ್ಕೆ, 1:27 AM.
ಅಬ್ಬಾ, ಅಂದ್ರೆ ರಾತ್ರಿ ಪೂರ್ತಿ ನಡೀತಿರುತ್ತೆ. ಒಟ್ಟು ಎಷ್ಟೊತ್ತು ಹಾಗಾದ್ರೆ?
ಹೌದು, ಇದು ಸ್ವಲ್ಪ ದೀರ್ಘಗ್ರಹಣನೇ. ಒಟ್ಟು ಆದ್ಯಂತ ಪುಣ್ಯಕಾಲ ಅಂದ್ರೆ ಗ್ರಹಣದ ಪೂರ್ತಿ ಡ್ಯೂರೇಷನ್ ಸುಮಾರು 3 ಗಂಟೆ 10 ನಿಮಿಷ.
3 ಗಂಟೆ 10 ನಿಮಿಷ. ಸರಿ. ಇದು ಯಾವ ನಕ್ಷತ್ರ, ಯಾವ ರಾಶಿಯಲ್ಲಾಗ್ತಿದೆ, ಅದ್ರ ಬಗ್ಗೆ ಏನಾದರೂ ಕನ್ಫ್ಯೂಷನ್ ಇದೆಯಾ?
ಮೇನಾಗಿ ಪೂರ್ವಭಾದ್ರ ನಕ್ಷತ್ರ ಮತ್ತೆ ಕುಂಭರಾಶಿ ಅಂತ ಹೇಳಿದ್ದಾರೆ.
ಓಕೆ.
ಚರ್ಚೆಗೆ ಅವರು ಪೂರ್ವಭಾದ್ರ ಮತ್ತೆ ಕುಂಭರಾಶಿಯನ್ನೇ ಮುಖ್ಯವಾಗಿ ತಗೊಂಡಿದ್ದಾರೆ.
ಸರಿ, ಡೇಟ್, ಟೈಮ್, ನಕ್ಷತ್ರ, ರಾಶಿ, ಈ ಬೇಸಿಕ್ಸ್ ಕ್ಲಿಯರ್ ಆಯ್ತು. ಈಗ ಇಂಪಾರ್ಟೆಂಟ್ ವಿಷಯ, ಇದರ ಪರಿಣಾಮಗಳು. ಯಾರಿಗೆ ಹೆಚ್ಚು ಎಚ್ಚರಿಕೆ ಬೇಕು, ಯಾರು ಪರಿಹಾರ ಮಾಡ್ಕೋಬೇಕು?
ಹೌದು, ಕೆಲವು ನಕ್ಷತ್ರದವರಿಗೆ, ಕೆಲವು ರಾಶಿಯವರಿಗೆ ಇದರ ಪರಿಣಾಮ ಜಾಸ್ತಿ ಇರಬಹುದು ಅಂತ ಸೂಚನೆ ಇದೆ.
ಮೊದಲು ನಕ್ಷತ್ರಗಳನ್ನ ನೋಡೋದಾದ್ರೆ, ಮೂರು ನಕ್ಷತ್ರದವರು ಗ್ರಹಣವನ್ನ ಡೈರೆಕ್ಟ್ ಆಗಿ ನೋಡಬಾರ್ದು ಮತ್ತೆ ಶಾಂತಿ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳಿದ್ದಾರೆ.
ಯಾವ ನಕ್ಷತ್ರಗಳು?
ಪೂರ್ವಭಾದ್ರ, ಯಾಕಂದ್ರೆ ಗ್ರಹಣ ಅಲ್ಲೇ ಆಗ್ತಿರೋದು.
ಸರಿ.
ಮತ್ತೆ ಪುನರ್ವಸು, ವಿಶಾಖ, ಈ ಮೂರು.
ಓಕೆ, ಪೂರ್ವಭಾದ್ರ, ಪುನರ್ವಸು, ವಿಶಾಖ ಇವರು ನೋಡ್ಬಾರ್ದು, ಶಾಂತಿ ಮಾಡ್ಕೋಬೇಕು. ರಾಶಿಗಳ ಬಗ್ಗೆ ಏನು ಮಾಹಿತಿ?
ಅದೇ ತರ ನಾಲ್ಕು ರಾಶಿಗಳ ಮೇಲೆ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ಸ್ ಇರ್ಬೋದು, ಅದಕ್ಕೆ ಅವರೂ ಗ್ರಹಣ ನೋಡದೆ ಶಾಂತಿ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳಿದ್ದಾರೆ.
ಯಾವ ರಾಶಿಗಳವು? ಕರ್ಕಾಟಕ, ವೃಶ್ಚಿಕ, ಕುಂಭ, ಗ್ರಹಣ ಇದೇ ರಾಶಿ ಅಲ್ವಾ? ಮತ್ತೆ ಮೀನ ರಾಶಿ.
ಅಂದ್ರೆ ಈ ನಾಲ್ಕು ರಾಶಿ, ಮೂರು ನಕ್ಷತ್ರ, ಇವರು ಸ್ವಲ್ಪ ಹೆಚ್ಚು ಕೇರ್ಫುಲ್ ಆಗಿರಬೇಕು.
ಹೌದು.
ಎಲ್ಲರಿಗೂ ಒಂದೇ ಥರ ಇರಲ್ವಲ್ಲ. ಈಗ ಮೀಡಿಯಂ ಆಗಿರೋರು ಅಥವಾ ಶುಭ ಫಲ ಇರೋರು?
ಖಂಡಿತ. ಮಿಥುನ, ಸಿಂಹ, ತುಲಾ ಮತ್ತೆ ಮಕರ ರಾಶಿಯವರಿಗೆ ಮಧ್ಯಮ ಫಲ ಅಂತ ಹೇಳಿದ್ದಾರೆ.
ಅಂದ್ರೆ?
ಅಂದ್ರೆ ಇವರು ಶಾಂತಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು, ಆದ್ರೆ ಮಾಡಿಸ್ಲೇಬೇಕು ಅಂತೇನಿಲ್ಲ, ದೊಡ್ಡ ದೋಷ ಬರಲ್ಲ.
ಓಕೆ.
ಆದ್ರೆ ಇಲ್ಲೊಂದ್ ಸಣ್ಣ ಪಾಯಿಂಟ್ ಇದೆ. ತುಲಾ ರಾಶಿಯಲ್ಲಿ ವಿಶಾಖ ನಕ್ಷತ್ರನೂ ಬರುತ್ತೆ.
ಹೌದು.
ಹಾಗಾಗಿ ತುಲಾ ರಾಶಿಯವರಾಗಿದ್ದು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಅವ್ರು ಖಂಡಿತ ಶಾಂತಿ ಮಾಡ್ಕೊಳ್ಳಿ ಅಂತ ಒತ್ತಿ ಹೇಳಿದ್ದಾರೆ.
ಓಹ್, ಇದು ಇಂಪಾರ್ಟೆಂಟ್ ಡೀಟೇಲ್. ಹಾಗಾದ್ರೆ ಯಾರಿಗೇನು ತೊಂದರೆ ಇಲ್ಲ, ಶುಭ ಫಲ ಇರೋ ರಾಶಿಗಳು?
ಮೇಷ, ವೃಷಭ, ಕನ್ಯಾ ಮತ್ತೆ ಧನುರಾಶಿ.
ಇವರಿಗೆ ಈ ಗ್ರಹಣದಿಂದ ಯಾವುದೇ ದೋಷ ಇಲ್ಲ, ಶುಭ ಫಲಗಳೇ ಇರಬಹುದು ಅಂತ ಉಲ್ಲೇಖ ಇದೆ. ಅದಕ್ಕೆ ಇವರು ಯಾವ ವಿಶೇಷ ಶಾಂತಿನೂ ಮಾಡ್ಕೊಳ್ಳೋ ಅಗತ್ಯ ಇಲ್ಲ.